ಸ್ನೇಹಿತರೆ ನಮಸ್ಕಾರ. ನಾನು ಈ ಒಂದು ವಿಡಿಯೋ ಮಾಡಲಿಕ್ಕೆ ಕಾರಣ ಏನಂತ ಹೇಳಿದರೆ, ಇಲ್ಲಿ ನಮ್ಮ ಮಲೆನಾಡು ವಿಭಾಗದಲ್ಲಿ ಈ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮಳೆ ಕೂಡ ಬರ್ತಾ ಇದೆ. ಪ್ರವಾಸಿಗರಂತೂ ಸಿಕ್ಕಾಪಟ್ಟೆ ದಿನ ಹೋದಂಗೆ ಸಿಕ್ಕಾಪಟ್ಟೆ ಹೆಚ್ಚಾಗ್ತಿದೆ. ಇವತ್ತು ಇವರುಗಳು ಬರುವಂತಹ ರಭಸ ನೋಡಿದ್ರೆ ಯಾರಿಗೂ ಕೂಡ ಕ್ಯಾರೆ ಮಾಡಲ್ಲ ಸ್ನೇಹಿತರೆ. ಆದರೆ ನಾನು ಮಲೆನಾಡು ವಿಭಾಗದ ಜನರಿಗೆ ಕೇಳ್ಕೊಳ್ಳೋದಿಷ್ಟೇ, ನಾವು ಗಾಡಿಯನ್ನು ಚಲಾಯಿಸುವಾಗ ಬಹಳ ಜಾಗ್ರತೆಯಿಂದ ಚಲಾಯಿಸಬೇಕು ಸ್ನೇಹಿತರೆ. ಇವತ್ತು ನೋಡಿ, ನಮ್ಮ ಲೋಕಲ್ ಗಾಡಿ ಬ್ರೀಜಾ ಏನಿದೆ ಇಲ್ಲಿ ಒಬ್ಬರು ಸ್ಥಳೀಯರದೇ ಇದು ಗಾಡಿ. ಇವರು ಕೊಪ್ಪದಿಂದ ಬರ್ತಾಯಿದ್ರು, ಶೃಂಗೇರಿ ಕಡೆ ಹೋಗುವಂತಹ ಕಾರ್ ಅದು. ಅದೇ ಇವರು ಪ್ರವಾಸಿಗರು ಏನಿದ್ದಾರೆ, ಇವರು ಬಳ್ಳಾರಿ ಕಡೆಯವರು. ಇದರಲ್ಲಿ 6 ಜನ ಇದ್ದರು. ಇವರು ಕೂಡ ಶೃಂಗೇರಿಯಿಂದ ಬರುವಂಥವರು. ಗಾಡಿ ಬರ್ತಾ ಇರುವಾಗ ಇವರು ಗುದ್ದಿದ ರಭಸಕ್ಕೆ ನೋಡಿ ಸ್ನೇಹಿತರೆ, ಇವರು ಫ್ರಂಟಿಂದ ಗುದ್ದಿದ್ದಾರೆ. ಈ ಎರ್ಟಿಗಾ ಕಾರು ಏನಿದೆ, ಈ ಯೆಲ್ಲೋ ಬೋರ್ಡ್ ಕಾರು ನಮ್ಮ ಬ್ರೀಜಾ ಕಾರಿಗೆ ಸೈಡಿಗೆ ಗುದ್ದುಬಿಟ್ಟಿದೆ. ಗುದ್ದಿದ ರಭಸಕ್ಕೆ ಅಲ್ಲಿ ಏನು ಪ್ರೊಟೆಕ್ಟ್ರ್ ಇದೆ, ಆ ಪ್ರೊಟೆಕ್ಟ್ರಿಗೆ ಹೋಗಿ ತಡೆದು ನಿಂತುಬಿಟ್ಟಿದೆ. ಒಂದು ವೇಳೆ ಆ ಪ್ರೊಟೆಕ್ಟ್ರು ಇರ್ತಿರ್ಲಿಲ್ಲ ಅಂತ ಆಗಿದ್ರೆ ಆ ಕಾರು ಗುಂಡಿಗೆ ಹೋಗಿ ಬೀಳ್ತಾಯಿತ್ತು ಸ್ನೇಹಿತರೆ. ನೋಡಿ ಯಾವ ಥರ ಹೊಡೆದಿದೆ ಅಂದರೆ, ಕಾರು ಬಂದ ದಿಕ್ಕಿಗೆ ತಿರುಗಿ ವಾಪಸ್ಸು ನಿಂತುಬಿಟ್ಟಿದೆ. ಒಂದು ವೇಳೆ ಇದರಲ್ಲಿ ಯಾರಿಗೂ ಕೂಡ ಏನೂ ಆಗಿಲ್ಲ, ಪ್ರಾಣಹಾನಿ ಕೂಡ ಯಾರಿಗೂ ಏನೂ ಆಗಿಲ್ಲ. ಆದರೂ ಒಂದು ವೇಳೆ ಹೇಳುವಂಥದ್ದು, ಒಂದು ವೇಳೆ ಏನಾದರೂ ಜೀವಕ್ಕೆ ಹಾನಿ ಆಗ್ತಿದ್ರೆ ಇದಕ್ಕೆಲ್ಲ ಯಾರು ಹೊಣೆ? ಇದಕ್ಕೆಲ್ಲ ನಮ್ಮ ಜೀವಕ್ಕೆ ನಾವೇ ಜವಾಬ್ದಾರರಿಂದ
ಸರ್, ನಾವು ವಾರ್ತಾ ಸಾರಥಿ ನ್ಯೂಸ್ನವರು. ಹಾಂ ಸರ್, ಏನಾಗಿದೆ ಅದು?
ಇದನ್ನು ನಾವೇ ಜಾಗೃತಿ.
ಈಗ ಮಳೆ ಬೇರೆ ಜೋರು ಬರ್ತಾ ಇತ್ತು, ಅವರು ಓವರ್ ಸ್ಪೀಡಿಂದ ಬರ್ತಾ ಇದ್ರು.
ಆ ಕಡೆಯಿಂದ. ಹಾಂ,
ನಾನು ಕೊಪ್ಪದಿಂದ ಹರಿಹರ ರೋಡ್ ಕಡೆ ಹೋಗೋನು. ಸೊ ಅವರೇ ನನ್ನ ಗಾಡಿಗೆ ಮಧ್ಯೆ ಹೋದ್ರು.
ಫೇಸ್ ಟು ಫೇಸ್ ಹೊಡೆದ್ರಾ ಎದುರುಗಡೆಯಿಂದ?
ಹೌದು.
ಏನು ಹೇಳ್ತಿದ್ದಾರೆ ಈಗ ಅವರು?
ಅವರದೇ ನಾವು ಎಲ್ಲೋ ಬೋರ್ಡ್ ಗಾಡಿ ನಮ್ಗೆ ಏನಾದ್ರು ಕೊಡಿ, ಕಾಂಪ್ರಮೈಸ್ ಮಾಡ್ಕೊಳ್ಳೋಣ ಅಂತ.
ಹಾಂ
ನಾನೆಲ್ಲ ಕಂಪ್ಲೇಂಟ್ ಮಾಡ್ತೀನಿ ಮಾಡ್ಕೊಳ್ಳೋಣ.
ಹಾಂ
ನೋಡಿ ಸ್ನೇಹಿತರೆ, ಇವರೇ ಹೇಳ್ತಿದ್ದಾರೆ ಅವರು ಆ ಕಡೆಯಿಂದ ಬಂದುಬಿಟ್ಟು ಅವರೇ ಗುದ್ದಿದ್ರು ಅಂತ.
ಆಯ್ ಪುದರ್ ಪಂಡ್ ಪಂಡ ಪನ್ಪುಜಿಗೆ ಪುದರ್ ಪನ್ಪುಜಿಗೆ
ಬಂದ್ಬಿಟ್ಟು
ಅವ್ರು ಹೇಳ್ತಿದ್ದಾರೆ ನಮ್ಮ ತಪ್ಪಿಲ್ಲ, ಅವರೇ ಗುದ್ದಿದ್ದಾರೆ ಅಂತ.
ಅತ್ತ. ಸರ್, ಏನಾಗಿದೆ?
ನೋಡಿ ಕೇಳೋಣ.
ಏನಾಗಿದೆ ಇದು?
ಇಲ್ಲ, ಬ್ರೀಜಾ ಗಾಡಿಯವರು ಮಾರುತಿ 800 ಗಾಡಿನ ಓವರ್ಟೇಕ್ ಮಾಡಕ್ಕೆ ಬಂದು ರೈಟ್ ಸೈಡು.
ನೀವು ಯಾವ ಕಡೆಯಿಂದ ಬರೋರು?
ನಾವು ಶೃಂಗೇರಿಯಿಂದ ಬರ್ತೀವಿ.
ಶೃಂಗೇರಿಯಿಂದ. ಅವರು ಬ್ರೀಜಾ ಗಾಡಿಯವರು
ಅವರು ಗೊತ್ತಿಲ್ಲ ಸರ್, ಹಿಂಗೆ ಬರ್ತಾಯಿದ್ರು, ಆಪೋಸಿಟಿಂದ ಬರ್ತಾಯಿದ್ರು.
ಆಪೋಸಿಟಿಂದ ಬಂದ್ರಾ? ಹಾಂ ಹಾಂ, ನಿಮ್ಮದೇ ಗಾಡಿನಾ?
ನಮ್ಮದೇ ಗಾಡಿ.
ನೀವು ಯಾವ ಕಡೆಯಿಂದ ಬರೋರು? ಶೃಂಗೇರಿ ಕಡೆಯಿಂದ. ದೂರ ಹೋದವ್ರು ನೀವು?
ಹಾಂ, ಶೃಂಗೇರಿ ಸರ್.
ದೂರ ಹೋದವರು ಯಾವ ಕಡೆ ಹೋದವ್ರು ನೀವು?
ನಾವು ಶೃಂಗೇರಿಗೆ.
ಏನು ಹೆಸರು ನಿಮ್ಮದು?
ನಮ್ಮ ನಾಗರಾಜ್.
ನಾಗರಾಜಾ?
ಹಾಂ.
ಸರಿ.
ನೋಡಿ ಸ್ನೇಹಿತರೆ, ಯಾರ್ದು ತಪ್ಪು ಅನ್ನೋದು ಮುಖ್ಯ ಅಲ್ಲ, ಜಾಗೃತೆ ಭಾಳ ಮುಖ್ಯ.